D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
बिहार में, नारायणपुर में, नालतवाड़ में, तालीकोट में कई जगहों पर सीबी अस्की सर जो अस्की फाउंडेशन है और कांग्रेस के मुखंड हैं, बहुत दिनों से जो है वो इज्तिमाई तौर पर खिदमत अंजाम दे रहे हैं, समाज सेवा के अंजाम के तौर पर खिदमत अंजाम दे रहे हैं। एक तरह का हिंदुस्तान को अगर देखा जाए तो सर्व जनांग शांति तोटा कन्नड़ा में कहते हैं। ये हिंदुस्तान जो है ये ऐसी तहजीब है जिसमें हिंदू मुस्लिम सिख ईसाई का भरपूर भरमार हो, अगर किसी देश में होता है तो वो हिंदुस्तान में होता है। और उसकी एक मिसाल कायम करने के लिए हमारे सामने जो बैठे हुए सीबी अस्की सर, इनकी तारीफ हमें जितनी की जाए वो कम है, क्योंकि इन्होंने हमेशा यही काम किया है कि हिंदू मुस्लिम के भाईचारगी में, हिंदू मुस्लिम के इत्तेहाद और इत्तेफाक में, हिंदू मुस्लिम के कोऑपरेशन में जितना मदद उन्होंने करना चाहिए उस तरह की मदद जो है पूरे ताल्लुक के, के अंदर कर रहे हैं। जोरदार तालियों से जो है उनका हौसला अफजाई की जाए। आली जनाब सीबी अस्की सर। इंसान के नजरियात वसी होना चाहिए, वसी ख्याल, वसी नजर, बड़ी सोच, बड़ी उम्दा गहरी सोच होनी चाहिए। ये सोच का मादा रखने के लिए जो लीडरशिप क्वालिटी अगर देख रहे हैं ताल्लुक के अंदर, तो वो लीडरशिप क्वालिटी जो हमारे सीबी अस्की साहब है, जिन्होंने हिंदू मुस्लिम के भाईचारे की एक मिसाल जो है पेश किए हैं। सिर्फ तालीकोट की हद तक नहीं बल्कि मुद्दे बिहार में भी हमने कार्यक्रम में, पेपर में, पत्रिका गोष्ठी में देखा है, नालतवाड़ी में देखा है, नारायणपुर में देखा है, कोणू में देखा है, कई जगहों पर जो है समाजी खिदमत को अंजाम देने के लिए भरपूर कोशिश अगर कर रहे हैं तो हमारे सीबी अस्की सर हैं। उनके लिए जोरदार तालियों से जो और एक मतलब उनकी हौसला अफजाई की जाए। ये सीबी अस्की सर हैं जो बड़े ऊंचे ख्वाब रखने वाली शख्सियत है। बहुत सारी बातें हैं इनके बारे में कहने के, उनकी तरफ से चंद अल्फाज पेश करिए। अली जनाब के आर चौधरी साहब।
ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ತಾಳಿಕೋಟಿ ನಗರದ ಮತ್ತು ಸುತ್ತಮುತ್ತ ಹಳ್ಳಿಯಿಂದ ಬಂದಂಥ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಸಿ ಬಿ ಅಸ್ಕಿ ಸರ್ ಮೂರ್ನಾಲ್ಕು ವರ್ಷದಿಂದ ಈ ಇಫ್ತಾರ್ ಕೂಟದ ಒಂದು ಕಾರ್ಯಕ್ರಮವನ್ನ ಈ ಮುದ್ದೇಬಿಹಾಳ ತಾಲೂಕಿನ ಮೂರ್ನಾಲ್ಕು ಪ್ರಮುಖ ಊರುಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನ, ಇಫ್ತಾರ್ ಕೂಟದ ಒಂದು ಸಮಾರಂಭವನ್ನ, ಇಫ್ತಾರ್ ಕೂಟದ ಒಂದು ಊಟದ ವ್ಯವಸ್ಥೆಯನ್ನ ಮಾಡ್ಕೊಂತ ಬಂದಿದ್ದಾರೆ. ಇದರ ಮುಖ್ಯ ಅರ್ಥ ಇದರ ಮುಖ್ಯ ಉದ್ದೇಶ ಏನು? ಕೆಲವೊಬ್ಬರಿಗೆ ಕೆಲವೊಂದು ಕೆಲವೊಂದು ವಿಚಾರಗಳು ತಲೆಯೊಳಗ ಹರಿದಾಡ್ಲಿಕ್ಕತ್ತಾವು. ಆ ಒಂದು ವಿಚಾರಗಳನ್ನ ತಿದ್ದುಕೊಳ್ಳಿಕ್ಕೆ ನಿಮ್ಮ ತಲೆಯೊಳಗೆ ಏನಾದ್ರೂ ಒಂದ್ ಸ್ವಲ್ಪ ಬ್ಯಾರೆ ಬ್ಯಾರೆ ವಿಚಾರಗಳು ಹರಿದಾಡ್ಲಿಕ್ಕೆ ಹತ್ತಿದ್ದು ಅಂದ್ರ ಅವು ಒಂದ್ ಸ್ವಲ್ಪ ತಿದ್ದುಕೊಡ್ಲಿಕ್ಕೆ ನನಗೆ ತಿಳಿದಷ್ಟು ಈಗ ಯಾಕೆ ಇಫ್ತಾರ್ ಕೂಟವನ್ನ ಸಿ ಬಿ ಎಸ್ ಕೆ ಅವರು ಹಮ್ಕೋತಾರ, ಈ ಮುದ್ದೇಬಿಹಾಳ ತಾಲೂಕಿನ ನಾಲ್ಕೈದು ಊರುಗಳಲ್ಲಿ ಈ ಕಾರ್ಯಕ್ರಮ ಇಟ್ಕೋತಾರ ಅನ್ನುವಂತ ನನಗೆ ತಿಳಿದಿರುವಂತ ಒಂದೆರಡು ಮಾತುಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಆತ್ಮೀಯರೇ, ಇದು ಇಫ್ತಾರ್ ಕೂಟದ ಜೊತೆಗೆ ಇಫ್ತಿಯಾರ್ ಕೂಟದ ಜೊತೆಗೆ ಸೌಹಾರ್ದದ ಕೂಟ ಅಂದ್ರೂ ಅಡ್ಡಿ ಇಲ್ಲ ಅನ್ನುವಂತ ಉದ್ದೇಶ ಸಿ ಬಿ ಎಸ್ ಕೆ ಅವ್ರದ್ದು. ನಾವೆಲ್ಲರೂ ಮಾನವರು, ನಾವೆಲ್ಲರೂ ಮನುಷ್ಯರು, ನಾವೆಲ್ಲರೂ ಭಾರತೀಯರು. ನಾವು ಯಾವ ಹಿಂದೂನೂ ಅಲ್ಲ, ಯಾವ ಮುಸಲ್ಮಾನನೂ ಅಲ್ಲ, ಎಲ್ಲರೂ ನಾವು ಮನುಷ್ಯರು. ನಿಮ್ಮ ಇಸ್ಲಾಂ ಧರ್ಮದ ಕಾರ್ಯಕ್ರಮದೊಳಗ ನಾವು ಹಿಂದೂ ಧರ್ಮೀಯರು ಭಾಗವಹಿಸಬೇಕು. ನಮ್ಮ ಹಿಂದೂ ಧರ್ಮದ ಕಾರ್ಯಕ್ರಮದೊಳಗ ನೀವು ಮುಸಲ್ಮಾನ್ ಬಾಂಧವರನ್ನು ಭಾಗವಹಿಸಬೇಕು. ಅನ್ಯೋನ್ಯತೆಯಿಂದ ಅನ್ಯೋನ್ಯತೆಯಿಂದ ಈ ದೇಶದೊಳಗ ನಾವು ಬಾಳ್ಬೇಕು. ಇದೊಂದು ಸೌಹಾರ್ದತೆಯನ್ನ ನಾವು ಈ ಜಗತ್ತಿಗೆ, ಈ ದೇಶಕ್ಕೆ ತೋರಿಸ್ಬೇಕು. ಇದರ ವಿರುದ್ಧವಾಗಿ ನಡೆಯಿರು ನಡೀತಿರುವಂತಹ ಅನೇಕ ದುಷ್ಟ ವಿಚಾರಗಳಿಗೆ ಉತ್ತರವಾಗಿ ಇದೊಂದು ಕಾರ್ಯಕ್ರಮವನ್ನ ಮಾಡಿ ಅವರಿಗೆ ನಿದರ್ಶನವನ್ನ, ಪಾಠವನ್ನ ಕಲಿಸುವಂತ ಒಂದು ಕಾರ್ಯಕ್ರಮ. ನಾವೆಲ್ಲರೂ ಒಂದು ಅನ್ನುವಂತ, ನಾವೆಲ್ಲರೂ ಬಂದು ಸೌಹಾರ್ದತೆಯಿಂದ ಬಾಳ್ಬೇಕು. ಯಾವ ಭೇದ ಭಾವ ನಮ್ಮಲ್ಲಿ ಇಲ್ಲ, ಯಾವ ಧರ್ಮ ಅಧರ್ಮದ ವಿಚಾರಗಳು ನಮ್ಮಲ್ಲಿ ಇಲ್ಲ, ನಾವೆಲ್ಲರೂ ಒಂದು ಅನ್ನುವಂತ ಮುಖ್ಯವಾದಂತ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದಾರೆ ಹೊರತಾಗಿ ದುರುದ್ದೇಶ ಯಾವುದು ಇಲ್ಲ. ಕೆಲವೊಬ್ಬರ ತಲೆಯೊಳಗೆ ಹರಿದಾಡಿರುವಂತಹ ದುರುದ್ದೇಶಕ್ಕ ಈ ನನ್ನ ಮಾತಿನಿಂದ ಆ ದುರುದ್ದೇಶಕ್ಕೆ ಕಾಟ್ ಹೊಡೀರಿ. ಇದೊಂದು ಸದುದ್ದೇಶದ, ಒಳ್ಳೆ ಉದ್ದೇಶದ, ಇದು ಪ್ರೀತಿಲಿಂದ ಬದುಕುವಂತ ಉದ್ದೇಶದ, ಪ್ರೀತಿಲಿಂದ ಬಾಳಿ ನಾವು ಈ ಮಾದರಿ ಆಗೋಮು. ಕರ್ನಾಟಕದೊಳಗಾಗಲಿ, ನಮ್ಮ ದೇಶದೊಳಗಾಗಲಿ, ಅಟ್ಲೀಸ್ಟ್ ನಮ್ಮ ಜಿಲ್ಲೆಯೊಳಗಾದ್ರೂ ನಾವು ಅನ್ಯೋನ್ಯತೆಯಿಂದ ಸೌಹಾರ್ದತೆಯಿಂದ ಬದುಕ್ತಾ ಇದ್ದೇವೆ ಅನ್ನುವಂತ ತೋರಿಸುವ ಒಂದು ಸದುದ್ದೇಶ ಮಾರ್ಗದಿಂದ ಈ ಒಂದು ಇಫ್ತಾರ್ ಕೂಟದ ಕಾರ್ಯಕ್ರಮ ನಡೆದದ ಹೊರತಾಗಿ ಯಾವುದೇ ರಾಜಕೀಯ ದುರುದ್ದೇಶ, ಯಾವುದೇ ಗಳಿಕೆಯ ದುರುದ್ದೇಶ ಇಲ್ಲ ಅನ್ನುವಂತ ಮಾತನ್ನ ಸ್ಪಷ್ಟವಾಗಿ ತಮ್ಮೆದುರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಆತ್ಮೀಯರೇ.
ಈ ಬಡು ಬಗ್ಗರದ ವಿಚಾರ ಆಗಲಿ, ಯಾರದೇ ಒಂದು ತೊಂದರೆಯ ಕೆಲಸದಲ್ಲಾಗಲಿ ತಮ್ಮ ಹಸ್ತವನ್ನ ಸದಾ ಆ ಬಡವ್ರ ಕಡೆ, ತೊಂದರೆ ಇದ್ದವ್ರ ಕಡೆ ಸದಾ ತಮ್ಮ ಹಸ್ತವನ್ನ ಚಾಚ್ತಾ ಒಂದು ಅವರ ಏಳಿಗೆಗಾಗಿ, ಅವರ ಒಂದು ಒಳ್ಳೆಯದಕ್ಕಾಗಿ ಈ ತಾಲೂಕಿನೊಳಗನೆ ತಮ್ಮ ಒಂದು ಸಿದ್ಧ ಹಸ್ತವನ್ನ ತೆ- ತೆರೆದಿಟ್ಟಿದ್ದಾರೆ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಕಾಯ ಒಳಗ, ಸೌಹಾರ್ದತೆ ಒಳಗ, ಬಾಂಧವ್ಯದೊಳಗ, ಪ್ರೀತಿ ಒಳಗ ಮುನ್ನುಗ್ಲಿ, ಇನ್ನೂ ಮುಂದೆ ಹರೀಲಿ. ದೇವರಿಗೆ ದೇವರು ಅವರಿಗೆ ಇನ್ನೂ ಶಕ್ತಿ ಕೊಡ್ಲಿ, ಇನ್ನೂ ನಮ್ಮಂತವರಿಗೆ ಒಗ್ಗಟ್ಟಾಗಲಿಕ್ಕೆ ಒಂದು ಪ್ರಯತ್ನ ಮಾಡುವಂತ ಶಕ್ತಿ, ಸಾಮರ್ಥ್ಯ, ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅನ್ನುವಂತ ಒಂದು ಪ್ರಾರ್ಥನೆಯೊಂದಿಗೆ ನನ್ನೆರಡು ಮಾತುಗಳನ್ನು.
तो ये सम्मान जो है अली जनाब शमशुद्दीन साहब नालबंद, जो हमारे बागवान जमात के सदर हैं और बागवान जमात के गण्य व्यक्ति हैं, उनसे इल्तमास करता हूं कि अब जो है उनके इनफरादी तौर पर, वैयक्तिकವಾಗಿ इनफरादी तौर पर जो है उनको सम्मान किया जा रहा है। तो मैं उनसे इल्तमास करता हूं कि अली जनाब शमशुद्दीन साहब नालबंद सी बी अस्की सर को इस वक्त जो है सम्मान से इस कार्यक्रम के रूवारी को जो है सम्मान किया जाए। अली जनाब शमशुद्दीन साहब नालबंद सम्मान किया जाए, जोरदार तालियों से जो है सीबी अस्की सर को सम्मान किया जाए। ದಯವಿಟ್ಟು ಎಲ್ಲ जो ಚಪ್ಪಾಳೆ ಮೂಲಕ ಈ ಸಂದರ್ಭದಲ್ಲಿ ಅವರಿಗೆ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಸೈಯದ್ ಶಕೀಲ್ ಸಾಹೇಬ್, ಅಹಮದ್ ಸಾಹೇಬ್ ಕಾಜಿ, ಕಾಸಿಂ ಪಟೇಲ್ ಸಾಹೇಬರು, ಅಜೇರಿ ಸಾಹೇಬರು, ಶಂಶುದ್ದೀನ್ ಸಾಹೇಬ್ ನಾಲ್ವರು ಎಲ್ಲರೂ ಕೂಡಿ ಅವರು ಸ- ಅವರಿಗೆ ಸನ್ಮಾನ ಮಾಡಬೇಕೆಂದು ಕೇಳಿಕೊಂಡು ಜೋರ ಚಪ್ಪಾಳೆ ಮೂಲಕ ಈ ಸಂದರ್ಭದಲ್ಲಿ ಅವರಿಗೆ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. एक जबरदस्त जो है सम्मान के तौर पर जो है शमशुद्दीन साहब नालबंद बागवान जमात के सदर जो है उनकी जानिब से जो है ये सम्मान जो है किया जाए। सीबी अस्की सर एक समाज सेवक है और कांग्रेस के मुखंड है, अब तक जो है एक इत्तेहाद मिल्लत के तौर पर जो है काम करें। जोरदार तालियों से जो है हौसला अफजाई किया। ये है सीबी अस्की सर। बहुत बहुत।
दुआ होगी, जो ही इफ्तार की दुआ होगी, इफ्तार कीजिए।
पूरा देखो, जरा देख ले।